ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ, ಪಕ್ಕದಲ್ಲಿ ಸಣ್ಣದಾಗಿ ಒಂದು ಲೈಕ್ನ ಕೊಟ್ಟು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಯಾರೆಲ್ಲ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟ್ನ ಮಾಡ್ತೀರಾ ಎಲ್ಲರಿಗೂ ತುಂಬ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ ಸೇವಿಂಗ್ಸ್ ವಿಡಿಯೋನೇ. ಸೇವಿಂಗ್ಸ್ ವಿಡಿಯೋ ಅಂದರೆ ನಾನು ವಾರಕ್ಕೆ ಒಂದು ಸತಿ ತರಕಾರಿನ ತರಿಸ್ತೀನಿ, ಅದನ್ನು ನಾನು ಹೇಗೆ ಸೇವಿಂಗ್ ಮಾಡಿ ಹಣನ ಇಡ್ತೀನಿ ಅಂತ. ವಾರಕ್ಕೆ ನನಗೆ ಐನೂರು ರೂಪಾಯಿ ಕೊಡ್ತಾರೆ ನನಗೆ ಬಂದು ತರಕಾರಿ ತೊಗೊಳಕ್ಕೆ, ತರಕಾರಿ ಸೊಪ್ಪು ಎಲ್ಲ ತೊಗೊಳಕ್ಕೆ. ನಾನೇನು ಮಾಡ್ತೀನಿ, ಈ ತರಕಾರಿಗಳನ್ನ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತೊಗೋತೀನಿ. ಹೇಗೆ ಅಂತ ಹೇಳಿದ್ರೆ ನಾನು ಒಂದು ಟೈಮ್ ಟೇಬಲ್ನ ಹಾಕೋತೀನಿ. ಹೇಗೆ ಅಂದರೆ ತಿಂಡಿಗೆ ಯಾವ ತರಕಾರಿ ಬೇಕು ಮತ್ತು ಅಡುಗೆಗೆ ಯಾವ ತರಕಾರಿ ಬೇಕು ಅದನ್ನು ನಾನು ಒಂದಿಷ್ಟು ಟೈಮ್ ಟೇಬಲ್ ಮಾಡ್ಕೋತೀನಿ. ಇಷ್ಟಕ್ಕೆ ಒಂದು ವಾರಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ನಾನು ಟೈಮ್ ಟೇಬಲ್ ಮಾಡ್ಕೋತೀನಿ. ಏನಾದರೂ ಒಂದಿನ ಎರಡು ದಿನ ಮಿಸ್ ಆದರೂ ಕೂಡ ಏನೋ ಅಡ್ಜಸ್ಟ್ ಮಾಡಿ ಮಾಡ್ಕೊಬಿಡ್ತೀನಿ. ಅದು ಬಿಟ್ಟು ಮತ್ತು ಪಕ್ಕದಲ್ಲೇ ಇಲ್ಲಿ ಬೆಳಿಗ್ಗೆ ಟೈಮ್ ಏನಂದರೆ ಸೊಪ್ಪನ್ನು ಮಾರಕ್ಕೆ ಬರ್ತಾರೆ, ತುಂಬ ಫ್ರೆಶ್ಶಾಗಿ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ನಾನು ಸೊಪ್ಪೆಲ್ಲ ತಂದು ಫ್ರೀಝಲ್ಲಿ ಇಡಲ್ಲ. ಅದಕ್ಕೋಸ್ಕರ ನಾನು ಸೊಪ್ಪು ಫ್ರೆಶ್ಶಾಗೆ ತೊಗೋತೀನಿ. ಬೇಕು ಅಂದರೆ ಸೊಪ್ಪು ಸಾಂಬಾರು ಪಲ್ಯ ಏನು ಮಾಡಬೇಕು ಅದನ್ನೆಲ್ಲ ಮಾಡಬೇಕಾದ್ರೆ ಇಲ್ಲೇ ಫ್ರೆಶ್ಶಾಗಿ ತೊಗೋತೀನಿ. ತರಕಾರಿ ಮಾತ್ರ ಈ ಥರ ನಾನು ತೊಗೊಂಡು ಬಂದುಬಿಡ್ತೀನಿ. ಯಾವ ಥರ ತರಕಾರಿ ಎಲ್ಲಿಂದ ತರ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಒಂದು ಕಡೆ ಏನು ಮಾಡಿದ್ದಾರೆ ಅಂದರೆ ತಳ್ಳು ಗಾಡಿಗಳಲ್ಲಿ ಹಾಕೊಂಡಿದ್ದಾರೆ. ಪಾಪ ಒಬ್ಬ ಅವರು ಕೂಡ ಲೇಡೀಸೇ, ಹಾಗಾಗಿ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅದರಲ್ಲಿ ಕಡಿಮೆ budget ಕೂಡ ಕೊಡ್ತಾರೆ. ಇಲ್ಲಿ ಗ್ರೀನ್ ಹೌಸ್ ಎಲ್ಲ ಇದೆ ಇಲ್ಲೇ ಪಕ್ಕ, ಅಲ್ಲೆಲ್ಲ ಹೋಗಲ್ಲ, ರೇಟ್ ಜಾಸ್ತಿ ಇರುತ್ತೆ ಅಂತ. ನಮಗೆ ಹೇಗೆ ಗ್ರೀನ್ ಹೌಸ್ಗೂ ಇಲ್ಲ ಹೊರಗಡೆ ಮಾಡು ಮಾರ್ತಾರಲ್ಲ ಅವರಿಗೂ ನಮಗೆ ಕಂಫರ್ಟೇಬಲ್ ಇರೋ ಜಾಗ ಹೋಗಬೇಕು. ನಮಗೆ ಅಂದರೆ ಗ್ರೀನ್ ಹೌಸ್ ಕಂಫರ್ಟಬಲ್ ಇದೆ, ಹೋಗ್ಬೋದು. ಬಟ್ ಒಂದೊಂದು ಗ್ರಾಮು ಹತ್ತತ್ತು ಗ್ರಾಮ್ಗೂ ಕೂಡ ಅವರು ದುಡ್ಡನ್ನು ತಗೋತಾರೆ ಅಲ್ವಾ. ಇದೇ ನಾವು ಇಲ್ಲಿ ಹೋದರೂ ಕೂಡ ಎಕ್ಸ್ಟ್ರಾ ಹಾಕಿ ಕಳಿಸ್ತಾರೆ ಹೊರ್ತು, ಏನಾದರೂ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಏನಾದ್ರು ತೊಗೊಂಡ್ರೂ ಎಕ್ಸ್ಟ್ರಾ ಹಾಕ್ಕೊಡ್ತಾರೆ ಹೊರ್ತು ಅದಕ್ಕೆಲ್ಲ ದುಡ್ಡು ತೊಗೊಳ್ಳಲ್ಲ ಅವರು. ಹತ್ತು ಗ್ರಾಮ್ ಐವತ್ತು ಗ್ರಾಮ್ ಏನಾದರೂ ಜಾಸ್ತಿ ಬಂದರೂ ಕೂಡ ಅದಕ್ಕೆಲ್ಲ ಅಮೌಂಟ್ ತೊಗೊಳ್ಳಲ್ಲ ಅವರು, ಹಾಗೆ ಹಾಕಿ ಕಳಿಸ್ತಾರೆ. ಇದಕ್ಕೋಸ್ಕರನೂ ಈ ಥರ ಹೋಗ್ತೀನಿ. ಅದಲ್ಲದೆ ಅಲ್ಲೂ ಕೂಡ ನಮಗೆ ತುಂಬ ಫ್ರೆಶ್ಶಾಗಿ ಕೊಡ್ತಾ ಇರ್ತಾರೆ. ನಾನು ಎರಡು ದಿನಕ್ಕೊಂದ್ಸತಿ ಅವರು ಚೇಂಜ್ ಮಾಡ್ತಾನೆ ಇರ್ತಾರಂತೆ. ನಾನು ಹೋಗ್ತಾ ಇರ್ತೀನಲ್ಲ ವಾರಕ್ಕೊಂದ್ಸತಿ, ಕರೆಕ್ಟಾಗಿ ನಾನು ಭಾನುವಾರ ಹೋದರೆ ಭಾನುವಾರ ದಿನ ಅಂತೂ ತುಂಬ ಫ್ರೆಶ್ಶಾಗಿರುತ್ತೆ ತರಕಾರಿ ಎಲ್ಲ. ಹಾಗಾಗಿ ನನಗೆ ಏನು ಬೇಕು ಈ ವಾರಕ್ಕೆ ಏನು ಬೇಕು ಅಂತಂದು ತಗೊಬಿಡ್ತೀನಿ ನಾನು. ನನಗೆ ಈ ವಾರಕ್ಕೆ ಇಷ್ಟು ತರಕಾರಿಗಳು ಸಾಕಾಗಿದೆ. ಯಾಕೆಂದರೆ ನಮ್ಮನೇಲಿ ವಾರಕ್ಕೆ ಎರಡು ಸತಿ ನಾನ್ ವೆಜ್ ಮಾಡ್ತೀವಿ, ಶುಕ್ರವಾರ ಮತ್ತು ಸಂಡೇ. ಆ ದಿನ ನಮಗೆ ತರಕಾರಿ ಏನು ಬೇಡ, ಅದಕ್ಕೋಸ್ಕರ ಇನ್ನು ಮಿಕ್ಕಿದ್ದು ಐದು ದಿನ ಏನಿದೆ ಐದು ದಿನಕ್ಕೆ ಇಷ್ಟು ತರಕಾರಿ ತಂದು ಇದನ್ನು ಮುಗಿಸ್ಬಿಡ್ತೀನಿ ನಾನು. ಯಾವುದೇ ರೀತಿ ನನ್ನ ತರಕಾರಿನ ಉಳಿಸ್ಕೊಳ್ಳಲ್ಲ. ಇವಾಗ ಕ್ಲೀನ್ ಮಾಡಿದೆ ಅಲ್ವಾ ನಾನು, ಕ್ಲೀನ್ ಮಾಡಿದಾಗ ಏನಾದರೂ ತರಕಾರಿ ಇತ್ತಾ? ತರಕಾರಿ ಇರಲ್ಲ. ಎಲ್ಲದಕ್ಕೂ ಕರೆಕ್ಟಾಗಿ ತರಕಾರಿ ಮಾಡಿಬಿಡ್ತೀನಿ. ಏನಾದರೂ ಲಾಸ್ಟಲ್ಲಿ ಏನಾದರೂ ಮಿಕ್ಸ್ ಆಗಿ ತರಕಾರಿ ಉಳಿದ್ರೆ ಅವತ್ತಿನ ದಿನ ಮಿಕ್ಸ್ ಸಾಂ ತರ್ ಮಿಕ್ಸ್ ಸಾಂಬಾರು ಏನಾದರೂ ಮಾಡಬೇಕಾದ್ರೆ ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಮಾಡಿಬಿಡ್ತೀನಿ. ಇಲ್ಲ ಪಲ್ಯ ಮಾಡಿಬಿಡ್ತೀನಿ ಕಾಳುಗಳ ಜೊತೆ ಹಾಕಿ, ಈ ಥರ ಮಾಡ್ತೀನಿ. ಮತ್ತು ಇನ್ನು ಆಲ್ಮೋಸ್ಟ್ ಮೊಳಕೆಗಳಂತೂ ಅವಾಗವಾಗ ನಾನು ಕಟ್ತಾನೆ ಇರ್ತೀನಲ್ಲ, ಹಾಗಾಗಿ ಮೊಳಕೆ ಕಾಳಲ್ಲಿ ಸ್ವಲ್ಪ ತರಕಾರಿ ಹಾಕಿ ಪಲ್ಯ ಮಾಡ್ತೀನಿ. ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಸೊಪ್ಪನ್ನ ಹಾಕಿ ಪಲ್ಯ ಪಲ್ಯವನ್ನು ಮಾಡ್ತೀನಿ. ಆ ಥರ ಮಾಡ್ಕೊಂಡು ಹೋಗ್ತೀನಿ. ಹಾಗಲಕಾಯಿನೂ ಕೂಡ ತಂದಿದ್ದೀನಿ ನಾನು. ಹದಿನೈದು ದಿನಕ್ಕೆ ಒಂದು ಸತಿ ಹಾಗಲಕಾಯಿ ತರ್ತೀನಿ. ಚೆನ್ನ ಏನೋ ಇಷ್ಟ ಆಗುತ್ತೆ, ಕಹಿ ಆದರೂ ಕೂಡ ಮಕ್ಕಳಿಗೆ ತಿನ್ನಿಸ್ತೀನಿ. ಈ ಸಿಹಿ ಗೆಣಸು ಇದೆಯಲ್ಲ, ಎಲ್ಲ ಲೇಡೀಸ್ಗೆ ಹೇಳೋದು ಒಂದೇ ಮಾತು, ಪ್ಲೀಸ್ ಎಲ್ಲರೂ ಕೂಡ ತಿನ್ನಿ. ಇದು ತಿಂದರೆ ಸ್ಕಿನ್ಗೆ ಅಷ್ಟು ಒಳ್ಳೆಯದು, ಸರಿನಾ? ಖಂಡಿತವಾಗ್ಲೂ ಮಿಸ್ ಮಾಡಿಕೊಳ್ಳೇಬೇಡಿ. ಇದರಿಂದ ಏನು ಸ್ವೀಟ್ ಮಾಡಬೇಕು, ಪಲ್ಯ ಮಾಡಬೇಕು ಅಂತ ಏನಿಲ್ಲ. ಸ್ವಲ್ಪ ಉಪ್ಪಾಕಿ ನೀರಲ್ಲಿ ಬೇಯಿಸಿ ಒಂದು ಐದು ನಿಮಿಷ ಬೇಯಿಸ್ಬಿಟ್ಟು ತಿನ್ನಬೇಕು ಅಷ್ಟೇ. ತೆಂಗಿನಕಾಯಿ ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಕೂಡ ಎತ್ತಿಡ್ತಾ ಇದ್ದೀನಿ ನಾನು. ನನಗೆ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕೋತೀನಿ. ಅದಾದಮೇಲೆ ನನಗೆ ಒಂದು ತೆಂಗಿನಕಾಯಲ್ಲಿ ಮೂರು ದಿನ ಸಾಂಬಾರನ್ನ ಮಾಡ್ತೀನಿ. ಏನಾದರೂ ಪಲ್ಯ ಏನಾದರೂ ಮಾಡಬೇಕಂದ್ರೆ ಎರಡು ದಿನಕ್ಕೆ ಆಗುತ್ತೆ, ಇಲ್ಲಾಂದರೆ ಮೂರು ದಿನ ಒಂದು ತೆಂಗಿನಕಾಯಲ್ಲಿ ಮೂರು ದಿನ ಸಾಂಬಾರನ್ನ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪು ಕಡಿಮೆ ರೇಟಿತ್ತು, ಹಾಗಾಗಿ ನಾನೇನು ಮಾಡಿದೆ, ಜಾಸ್ತಿನೇ ತೊಗೊಂಡೆ. ಕೊತ್ತಂಬರಿ ಸೊಪ್ಪು ಕ ನಾಟಿ ಕೊತ್ತಂಬರಿ ಸೊಪ್ಪು ಇರುತ್ತಲ್ಲ, ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ ಅಂತ ಇದನ್ನು ಕೂಡ ತೊಗೊಂಡೆ. ಯಾಕೆಂದರೆ ಕಡಿಮೆ ರೇಟಲ್ಲಿ ಸಿಕ್ಕಾಗ ತೊಗೊಂಡು ನಾವು ಕ್ಲೀನಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಕೊಂಡ್ರೆ ನಮಗೆ ವಾರ ಹತ್ತು ದಿನ ಆ ಥರ ನಮಗೆ ಬರುತ್ತೆ, ಮನಿ ಸೇವಿಂಗ್ ಕೂಡ ಆಗುತ್ತೆ. ಇಷ್ಟು ನಾನು ತರಕಾರಿಗೆ ಎಷ್ಟು ಅಮೌಂಟನ್ನು ಮಾಡಿದೆ ಅಂದರೆ ಇನ್ನೂರ ಅರವತ್ತು ರೂಪಾಯಿ. ಇನ್ನೂರ ಅರವತ್ತು ರೂಪಾಯಿ ಅಲ್ಲಿ ತುಂಬ ಕಡಿಮೆನೇ, ಮೂವತ್ತು ರೂಪಾಯಿ ಇರುತ್ತೆ ತರಕಾರಿ ರೇಟು, ನಲ್ವತ್ತು ರೂಪಾಯಿ ಇರುತ್ತೆ ಅಷ್ಟೇ. ನಾನು ಒಂದು ಕೆ ಜಿ ಅರ್ಧ ಕೆ ಜಿ ಆ ಥರ ತೊಗೊಂಡ್ರೂ ಕೂಡ ನನಗೆ ಇನ್ನೂರು ಇನ್ನೂರೈವತ್ತು ಅಷ್ಟೇ ಆಗೋದು. ಅದಾದಮೇಲೆ ವಾಪಸ್ ಸೇವಿಂಗ್ಗೆ ಹಾಕ್ಬಿಡ್ತೀನಿ. ಇನ್ನು ಜಸ್ಟ್ ಏನೋ ಒಂದು ನೂರು ರೂಪಾಯಿ ಇಟ್ಕೊಂಡಿರ್ತೀನಿ ಯಾವುದಕ್ಕಾದರೂ ಅಂತ. ಅದು ಬಂದು ಸೊಪ್ಪು, ಇಲ್ಲಿ ಅಕ್ಕಪಕ್ಕ ಎಲ್ಲ ಸೊಪ್ಪು ಸಿಗುತ್ತಲ್ಲ, ಆವಾಗ ಸೊಪ್ಪು ಬೇಕು ಅಂದರೆ ತೊಗೋತೀನಿ. ಆಲ್ಮೋಸ್ಟ್ ಅವರೇ ತಂದು ಕೊಟ್ಬಿಟ್ಟಿರ್ತಾರೆ ನನಗೆ ಮಧ್ಯ ಮಧ್ಯ. ಈಗ ದೊಡ್ಡ ಮಾರ್ಕೆಟ್ಗೆಲ್ಲ ಹೋದರೆ, ನಾವು ಇರೋದು ಬ್ಯಾಂಗ್ಳೂರು, ಮಾರ್ಕೆಟ್ಗೆಲ್ಲ ಹೋದರೆ ಏನು ಮಾಡ್ತಾರೆ ಅಂದರೆ ಮಾರ್ಕೆಟಲ್ಲಂತೂ ಸೊಪ್ಪುಗಳು ತುಂಬ ಕಡಿಮೆ, ಎಲ್ಲ ತರಕಾರಿಗಳು ತುಂಬ ಕಡಿಮೆ. ಅದು ಬೆಳಗ್ಗೆ ಟೈಮ್ ಹೋದರೆ ಅವರು ಬಾಡಿಗೆಗೆಲ್ಲ ಹೋದಾಗ ಏನು ಮಾಡ್ತಾರೆ ಅಂದರೆ ಕಡಿಮೆ ರೇಟ್ಗೆಲ್ಲ ಸಿಗುತ್ತಲ್ಲ, ತುಂಬ ಜಾಸ್ತಿ ಜಾಸ್ತಿ ಕೊಟ್ಟಿರ್ತಾರೆ, ಆ ಥರ ತಂದುಬಿಡ್ತಾರೆ. ಒಂದು ಐವತ್ತು ನೂರು ರೂಪಾಯಿಗೆ ತಂದುಬಿಟ್ರಂತೂ ನನಗಂತೂ ಒಂದು ವಾರ ಅದನ್ನೇ ಬರುತ್ತೆ, ಅಷ್ಟು ಕಡಿಮೆ ರೇಟಿಗೆ ಸಿಗುತ್ತೆ. ಆ ಥರನೂ ಕೂಡ ನಾನು ತರಿಸ್ಕೋತೀನಿ, ಆದರೆ ಅಮೌಂಟ್ ಇಸ್ಕೋತೀನಿ. ಏನೇ ಆಗಲಿ.
ಎಷ್ಟಕ್ಕೆ ತರಲಿ, ತಂದರೂ ಕೂಡ ನನಗೆ ವಾರದ್ದು ಐನೂರು ರೂಪಾಯಿ ತರಕಾರಿದೇನಿದೆ ಅದು ಕೊಡಲೇಬೇಕಾಗುತ್ತೆ. ಯಾಕೆಂದರೆ ನಾನು ಸೇವಿಂಗ್ ಮಾಡ್ತಾಯಿದ್ದೀನಿ, ನಾನೇನು ಖರ್ಚು ಮಾಡ್ತಾಯಿಲ್ಲ ಅಂತ ಆ ಥರ ರೂಲ್ಸು ನಮ್ಮ ಮನೇಲಿ. ಆದರೂ ಕೂಡ ಅವರು ಓಕೆ ನೀನೇನು ತಿನ್ಕೋತೀಯಾ, ಸರಿ ಸೇವಿಂಗ್ ತಾನೇ ಮಾಡೋದು ಅಂತ ಕೊಟ್ಬಿಡ್ತಾರೆ. ಅವ್ರು ಕೊಡೋದು ಕೊಟ್ಬಿಡ್ತಾರೆ, ಎಷ್ಟು ಕಡಿಮೆಗೆ ತಂದರೂ ಪರವಾಗಿಲ್ಲ. ಒಂದೊಂದು ಸರ್ತಿ ತರಕಾರಿ ರೇಟ್ ಜಾಸ್ತಿ ಆದರೂ ಕೂಡ ನಾನು ಕೇಳಲ್ಲ, ಎಕ್ಸ್ಟ್ರಾ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮಾಡ್ಕೋತೀನಿ, ಆ ಥರ ಮಾಡ್ತೀನಿ. ಆ ಥರ ಮಾಡೋದ್ರಿಂದ ತಿಂಗಳಿಗೆ ಅಂತೂ ವಾರಕ್ಕೆ ನಾನು ಇನ್ನೂರು ರೂಪಾಯಿ ಅಂತೂ ಖಂಡಿತವಾಗ್ಲೂ ಸೇವಿಂಗ್ ಮಾಡ್ತೀನಿ. ಇನ್ನೂರು ರೂಪಾಯಿ ಸೇವಿಂಗ್ ಮಾಡಿದ್ರೆ ಒಂದು ತಿಂಗಳಿಗೆ ಎಂಟುನೂರು ರೂಪಾಯಿ ಸೇವಿಂಗ್ ಮಾಡ್ತೀನಿ ತರಕಾರಿಲಿ, ಸರಿನಾ? ಕೇಳ್ತಾ ಇದ್ರಲ್ಲ ಹೇಗೆ ಸೇವಿಂಗ್ ಮಾಡೋದು, ಸೇವಿಂಗ್ ಹೇಗೆ ಸೇವಿಂಗ್ ಮಾಡೋದು ಅಂತ, ಈ ಥರ ನಾನು ಸೇವಿಂಗ್ ಮಾಡ್ಕೋತೀನಿ. ತರಕಾರಿಯಲ್ಲಿ ಇಷ್ಟು, ಹಾಲಲ್ಲಿ ಒಂದು ಸ್ವಲ್ಪ, ಅಂದರೆ ಹಾಲು ನಮ್ಮನೇಲಿ ಜಾಸ್ತಿಯಾಗಿ ಮಕ್ಕಳು ಮಾತ್ರ ಬಿಟ್ಟು ನಾವು ಇನ್ಯಾರೂ ಕೊಡಲ್ಲ, ನಾನು ಕುಡಿಯಲ್ಲ, ಹಸ್ಬೆಂಡು ಕುಡಿಯಲ್ಲ, ಸರಿನಾ? ಅದು ಉಳಿತಾಯ ಆಗುತ್ತೆ. ಯಾಕೆಂದರೆ ನಾನು ಬ್ಲ್ಯಾಕ್ ಟೀ ಕುಡಿತೀನಿ, ಅವರು ಯಾವಾಗಾದರೂ ಟೀ ಕುಡಿಯೋದು, ಟೀ ಅಭ್ಯಾಸ ಅವ್ರಿಗೂ ಕೂಡ ಜಾಸ್ತಿ ಇಲ್ಲ, ಹಾಗಾಗಿ ಟೀನೂ ಕೂಡ ಕಡಿಮೆ ಆಗಿದೆ. ಯಾವಾಗಾದರೂ ಈಗ ಮಳೆಗಾಲ ಆ ಥರ ಏನಾದರೂ ಬಂದಾಗ ಅದನ್ನು ಸ್ವಲ್ಪ ಕುಡಿತೀವಿ. ಕುಡಿಲೇಬೇಕು ಅಂತ ನಮ್ಮನೇಲಿ ಏನು ರೂಲ್ಸ್ ಇಲ್ಲ, ಮಕ್ಕಳಿಗೆ ಮಾತ್ರ ಕೊಡ್ತೀನಿ ಆ ಥರ. ಇವಾಗ ಒಂದು ದಿನ ತರಿಸಿದ್ರೆ ಎರಡು ದಿನವೂ ಕೂಡ ಆಗುತ್ತೆ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಇಲ್ಲ ಒಂದೇ ದಿನಕ್ಕೆ ಖಾಲಿ ಆಗುತ್ತೆ, ಆ ಥರ ಯಾವ ಥರ ಖಾಲಿ ಆಗುತ್ತೆ ಆ ಥರ ತರಿಸ್ಕೊತೀನಿ. ಒಟ್ಟಿಗೆ ತರಿಸಿ ಸ್ಟೋರೇಜ್ ಮಾಡಲ್ಲ. ಟೊಮೊಟೊ ಬಂದು ಕೆಳಗಡೆ ನೋಡಿ, ಟೊಮೊಟೊ ತರಬೇಕು. ನನ್ನ ಹಸ್ಬೆಂಡ್ ಅಲ್ಲಿ ಕಡಿಮೆ ಆಗಿದೆ, ಅಲ್ಲಿ ತರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಟೊಮೊಟೊ ತಂದಿಲ್ಲ. ಅದನ್ನು ಕೂಡ ಕ್ಲೀನ್ ಮಾಡಿ ಇಡಬೇಕಾಗುತ್ತೆ. ಈ ಥರ ನಾನು ಮಾಡ್ತೀನಿ. ಸ್ಟೋರೇಜ್ ಕಾಳುಗಳು, ಸೊಪ್ಪು ಏನೆಲ್ಲ ಇದೆ ಎಲ್ಲನೂ ಸ್ಟೋರೇಜ್ ಮಾಡ್ಕೋತೀನಿ. ಎಲ್ಲ ಒಂದಿನ ಕ್ಲೀನ್ ಮಾಡಬೇಕು. ಮಕ್ಕಳಿದ್ದಾರಲ್ಲ, ಎಲ್ಲ ಇದು ಮಾಡಿ ಬಿಟ್ಬಿಟ್ಟಿರ್ತಾರೆ, ಮತ್ತು ಎಲ್ಲ ಒಂದು ಸತಿ ಕ್ಲೀನ್ ಮಾಡಬೇಕು. ಇವತ್ತಿನ ವೀಡಿಯೋ ಹೇಗೆ ಅನಿಸ್ತು, ಇಷ್ಟ ಆಯಿತಾ? ಮನಿ ಸೇವಿಂಗ್ ವಿಡಿಯೋ ಬಂದು ಇದು ಎಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ.